ಹೊಸ ಚಿತ್ರತಂಡ ಸಿನಿಮಾ ಮಾಡಿದರೆ ಥಿಯೇಟರ್ಗೆ ಜನ ಬರೋದಿಲ್ಲ ಅನ್ನೋ ಕೂಗು ಒಂದು ಕಡೆ ಇರಬೇಕಾದ್ರೆ ಇವಾಗ ಪಪ್ಪಿ ಸಿನಿಮಾ 50 ಡೇಸ್ ಪೂರೈಸಿದೆ. ಸೊ ಇವತ್ತು ಚಿತ್ರತಂಡನೇ ನಮ್ಮೊಟ್ಟಿಗಿದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಹೇಗೆ ಅನಿಸ್ತಿದೆ 50 ದಿನ ಕಂಪ್ಲೀಟ್ ಮಾಡಿದ್ದು?
ತುಂಬ ಖುಷಿ ಆಗಕಂತೈತ್ರಿ. ಎಲ್ಲ 50 ದಿನ ನೋಡಿದ್ಕಿನ್ನ 50 ದಿನ ನೋಡಿ 100 ದಿನ ಆದ್ರೆ ಸಾಕು.
ನಿಮಗೇನು ಅನಿಸ್ತಿದೆ?
ನಮಗೆ ತುಂಬ ಖುಷಿ ಐತ್ರಿ. 50 ದಿನ ಹೊಡೈತಲ್ಲ ಸಾಕ್ರಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ರಿ ನಮ್ಮ ಪಪ್ಪಿ ಸಿನಿಮಾ. ಇನ್ನೂ 100 ದಿನ ಬಾಳಿಸ್ರಿ ನಮಗೆ.
ಸರ್, ಇದು ಫಿಲ್ಮ್ ಫೆಸ್ಟಿವಲ್ಗೆ ಅಂತ ಮಾಡಿದಂಥ ಸಿನಿಮಾ ಈಗ 50 ಡೇಸ್ ಪೂರೈಸಿದೆ. ಸೊ ಎಷ್ಟು ಖುಷಿ ಆಗ್ತಿದೆ? ಫಸ್ಟಿಗೆ ಅವಮಾನ, ಇವಾಗ ಸನ್ಮಾನ ಆಗ್ತಿದೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ತುಂಬ ಖುಷಿ ಆಗುತ್ತೆ. ಏನಂತಂದರೆ ಒಂದು ಫಿಲಿಮ್ ಫೆಸ್ಟಿವಲ್ಲಿಗೆ ಅಂತ ಮಾಡಿದಾಗ ಅದು ರಿಜೆಕ್ಟ್ ಆದಾಗ ತುಂಬ ಬೇಜಾರಾಗುತ್ತೆ. ಮುಂದೆ ಏನು ಮಾಡೋದು ಅಂತ ಒಂದು ಮನಸ್ಸಲ್ಲಿ ಬಂದಾಗ, ಸೊ ನಮಗೆ ಮನಸ್ಸಲ್ಲಿ ಬರೋದು ಆಡಿಯನ್ಸು. ಸೊ ಅವ್ರಿಗೋಸ್ಕರ ಸಿನಿಮಾ. ಸೊ ಅವ್ರು ನೋಡಿ ಗೆಲ್ಲಿಸಿದಾರೆ ಅಂದರೆ ಅದು ಯಾವ ಸ್ಟಾರ್ ಕ್ಯಾಸ್ಟ್ ಇಲ್ಲದೆ ಒಂದು ಫಿಲಮ್ ಫೆಸ್ಟಿವಲ್ ರಿಜೆಕ್ಟ್ ಆಗಿರೋ ಸಿನಿಮಾನ 50 ಡೇಸ್ ಓಡ್ತಾರೆ ಅಂದರೆ ಅದು ಕನ್ನಡ ಸಿನಿಮಾ, ಅದು ಸಾಮಾನ್ಯ ಅಲ್ಲ. ಸೊ ಈ ವಿಷಯವಾಗಿ ನಾವು ಎಲ್ಲರೂ ಕನ್ನಡ ನಾಡಿನ ಎಲ್ಲ ಜನರಿಗೂ, ಸ್ಪೆಷಲಾಗಿ ನಮ್ಮ ಮಾಧ್ಯಮದವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಕಲೆಕ್ಷನ್ ವೈಸ್ ಎಷ್ಟಾಗಿದೆ ಸರ್ ಈ ಸಿನಿಮಾ?
ಅದು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್ ಇಲ್ಲೇ, ನೀವು ಅವ್ರನ್ನ ಕೇಳಬೇಕಾಗುತ್ತೆ. ಸೊ ಅವ್ರಿಗೆ ಸಂಬಂಧಪಟ್ಟಿದ್ದು ಅದು.
ಸೊ ನಿಮ್ಮ ಊರಲ್ಲಿ ನಿಮ್ಮ ಮನೆಯಲ್ಲೆಲ್ಲ 50 ಡೇಸ್ ಕಂಪ್ಲೀಟ್ ಆಗಿರೋದು ನೋಡಿ ಏನಂದ್ರು?
ಎಲ್ಲ ನಮ್ಮ ಶಾಲೆಗೆ ಹೋದಾಗ ಏನಪ್ಪ ಬರೀ ಹೇಳಕ್ಕೆ ಹುಚ್ಚಾಕಿ ಹೋಗ್ತೀರಿ, ನಿಮ್ಗೇನು ಕೆಲಸ ಏನು ಬ್ಯಾರೆದಿಲ್ಲೇನು ಅಂತ ಕೇಳ್ತಾರೆ.
ನಿಮಗೇನಂದ್ರು?
ನಮಗೆ ಹಂಗಂತಾರೆ, ನಮ್ಮ 50 ದಿನ ಹೊಡೈತಲ್ಲ ಸಾಕ್ಲಿ, ಬರೀ ಹೇಳಕ್ಕೆ ಹುಚ್ಚು ಹೋಕ್ಕಿರಿ ಮತ್ತೆ ಹೊಳ್ಳಿ ಅದನ್ನ ಬಿಟ್ರೆ ಬೇರೆ ಏನೇನಿಲ್ಲಪ್ಪ ಅಂತ ಅಂತಾರೆ. ಬಂದು ನೀವು ಮಾಡಿ ಬರ್ಲಿ ಗೊತ್ತಾಕೈತೆ ಅಂತ ಅಂತಾರೆ.
ಓಕೆ ರಮ್ಯಾ ಮೇಡಮ್, ನಿಮಗೊಂದು ಸೈಕಲ್ ಕೊಟ್ರಲ್ವಾ, ಆ ಸೈಕಲ್ ಎಲ್ಲಿದೆ ಇವಾಗ? ಓಡಿಸಿದ್ರಾ ಆ ಸೈಕಲ್ನ?
ಹ್ಞೂ, ಓಡ್ಸೀವ್ರಿ, ಚಂದ ಐತ್ರಿ ಎಲ್ಲ.
ಚಂದ ಐತ್ರಿ.
ಹ್ಞೂ.
ನೀನು?
ನಾನು ಓಡ್ಸೇನಿ ರೀ, ಇಬ್ಬರು ಒಟ್ಟಿಗೆ ಓಡ್ಸೇನಿ.
ಇಬ್ರು ಒಟ್ಟಿಗೆ?
ಹ್ಞೂ.
ಬೇರೆ ಬೇರೆ ಸೈಕಲ್ ಕೊಟ್ಟಿದ್ದಾರಲ್ಲ, ಇಬ್ರು ಒಟ್ಟಿಗೆ ಕೊಟ್ಟು ಓಡಿಸಿದ್ದೀರಾ?
ಈ
ಒಂದೇ ಸೈಕಲ್, ಅವ್ನು ಅವನ ಸೈಕಲ್ ಅವ್ನು ಓಡಿಸಿದ್ದಾನೆ, ಇವನ ಸೈಕಲ್ ಇವನು ಓಡಿಸಿದ್ದಾನೆ.
ಮತ್ತೆ ಒಟ್ಟಿಗೆ ಓಡಿಸಿದ್ದೀರಾ ಅಂತ ಹೇಳ್ತಿದ್ದೀರಾ?
ಮತ್ತು ಅದೇ
ಇಬ್ಬರು ಜೊತೆಗೆ ಹೋಗಿವ್ರಿ ಹಿಂಗೆ.
ಹೆಂಗೆ?
ನಾನೊಂದು ಸೈಕಲ್, ಇವನೊಂದು ಸೈಕಲ್.
ಎರಡು ಸೈಕಲ್ ತಗೊಂಡು ಇವು ನಾವೊಂದು ಸೈಕಲ್ ತಗೊಂಡಿನಿ, ಇವು ಒಂದು ಸೈಕಲ್ ತಗೊಂಡು ಇಬ್ಬರು ತಂದು ಈಗ
ಇವಾಗ ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಸ್ಕೂಲ್ಗೆ ಹೋದ್ರಲ್ವಾ, ಆವಾಗ ಸ್ಕೂಲಲ್ಲಿ ನಿಮ್ಮ ಫ್ರೆಂಡ್ಸ್ ಏನಂದ್ರು?
ಅವರು ಹಂಗಂತಾರೆ, ಹೇಳಕ್ಕೆ ಹೋದ ಹುಚ್ಚಕ್ಕೆ ಹೋದ ಅಂತ ಅಂತಾರೆ. ಮತ್ತು ಹೊಳ್ಳಿ ಇದು ನೀವು ಮಾಡಕ್ಕೆ ಕೆಲಸ ಇಲ್ಲ ಅಂದೆ ನಿಮಗೆ, ಬರೀ ಅಂಥದ್ದು ಮಾಡಿರಲ್ಲ, ಏನ್ರ ಈ ಚಲೋದು ಮಾಡ್ತಾರೆ ಅಂತಲೇ ಅಂತಂತಾರೆ.
ಸರ್, ಈಗಾಗಲೇ ಪಪ್ಪಿ 2 ಸಿನಿಮಾವನ್ನ ಕೂಡ ಅನೌನ್ಸ್ ಮಾಡಿದ್ದೀರಿ, ಅದರಲ್ಲಿ ಯಾವ ಥರ ಕತೆ ಇರ್ಬೋದು?
ಅದು ನಮ್ಮ ಪಕ್ಕಾ ಉತ್ತರ ಕರ್ನಾಟಕದ ಸ್ಲ್ಯಾಂಗ್ ಅಂದರೆ ಆ ಭಾಗದಲ್ಲಿ ಇರುತ್ತೆ. ಈಗ ಪಪ್ಪಿ 1 ನಮ್ಮ ಬೆಂಗಳೂರಲ್ಲಿ ಬಂದು ಜೀವನ ಕಟ್ಕೊಳ್ಳೋ ಜನರ ಕತೆ ಆಗಿತ್ತು. ಸೊ ಪಪ್ಪಿ 2 ಬಂದ್ಬಿಟ್ಟು ಆ ಭಾಗದ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಕತೆ ಆಗಿರುತ್ತೆ ಮೇಡಮ್.
ನಿಮಗೊಂದು ಕ್ವಶನ್, ಇವಾಗ ಪಪ್ಪಿ 2 ಅಲ್ಲೂ ನೀವೇ ಇರ್ತೀರಾ ಅಥವಾ ಬೇರೆಯವ್ರು ಇರ್ತಾರಾ?
ಬೇರೆ ಬೇರೆ ಬೇರೆ.
ಬೇರೆ ಇರ್ತಾರಂತ.
ನಿಮಗೆ ಆಸೆ ಇಲ್ವಾ ಹಂಗಾದ್ರೆ?
ನಮಗೆ ಆಸೆ ಐತ್ರಿ, ಇವ್ರು ಕರ್ಕನಲ್ಲ ಅಂತ್ರಿ.
ಯಾರು ಹೇಳಿದ್ದು ಕರ್ಕೊಳ್ಳಲ್ಲ ಅಂತ?
ಡೈರೆಕ್ಟ್ರಿ.
ನೀನ್ ಇರ್ತೀಯಾ ಪಪ್ಪಿ 2 ಅಲ್ಲಿ?
ಕರ್ಕಂದ್ರೆ ಇರ್ತೀವಿ, ಇಲ್ಲಂದ್ರೆ ಇಲ್ಲ.
ನಿಂಗೆ ಆಸೆ ಇಲ್ವಾ ಪಪ್ಪಿ 2 ಅಲ್ಲಿ ಇರಬೇಕು ಅಂತ?
ಐತ್ರಿ ಆಸೆ.
ಸರ್ ಹೆಂಗೆ ಸರ್ ಇವ್ರು ಇರಲ್ವಾ?
ಇವ್ರು ಇರಲ್ಲ ಮೇಡಮ್. ನಮ್ಮ ಡೈರೆಕ್ಟ್ರಿಗೆ ಬೈದ್ರೆ ಶೂಟಿಂಗ್ ಸ್ಪಾಟಲ್ಲಿ ಯಾವ ಡೈರೆಕ್ಟ್ರ್ ತಾನೇ ಇವ್ರನ್ನ ಹಾಕ್ಕೊಂಡು ಇದು ಮಾಡ್ತಾರೆ. ಸೊ ಹಂಗಾಗಿ ಬರಲ್ಲ, ನಾನು ಬೈಯಲ್ಲ, ಸಾರಿ ಅಂದ್ರೆ ನೆಕ್ಸ್ಟ್ ಇರ್ತಾರೆ, ಬೈದರೆ ಇರಲ್ಲ.
ಏನು ನಿನ್ ಭಯ ಎಲ್ಲ ಅಂದ್ರೆ ಇರ್ತೀಯಂತೆ, ಏನು ಹೇಳ್ತೀಯಾ?
ಇನ್ನೊಂದು ಏನು ಗೊತ್ತಂತಂದರೆ, ಇವನು ಸ್ಕೂಲಿಗೆ ಹೋಗ್ತಾ ಇಲ್ಲ, ಹಂಗಾಗಿ ಇವನ್ನ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ಫಸ್ಟ್ ಸ್ಕೂಲ್ಗೆ ಹೋದ್ರೆ ಮಾತ್ರ ಪಪ್ಪಿ ಟೂಲಿ ಇರ್ತೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ದೀನಿ. ಸೊ ನೋಡೋಣ, ಎಮ್ಮೆ ಮೇಯ್ಸಕ್ಕೆ ಕುರಿ ಮೇಯ್ಸಕ್ಕೆ ಹೋಗ್ತಾ ಇದ್ದಾನೆ ಅವನು. ಸೊ ಹಾಗಾಗಿ ಅವನ್ನ ಇದು ಮಾಡ್ತಾ ಇದ್ದೀವಿ ಮೇಡಮ್, ತೆಗಿತಾ ಇದ್ದೀವಿ ಅವನ್ನ. ಅವ್ನು ಮಾತ್ರ ಇರ್ತಾನೆ, ಅವ್ನು ಕರೆಕ್ಟಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
ನೋಡು, ನಿನ್ ಮೇಲೆ ಕಂಪ್ಲೇಂಟ್ ಇದೆ, ಏನು ಮಾಡ್ತೀಯಾ?
ಇರ್ತೀರಿ, ಹೊಕ್ಕೀವಿ ಶಾಲಿಗೂ ಹೊಕ್ಕೀರಿ.
ಹೋಗಲ್ಲ ಅಂತಲ್ವಾ ಸ್ಕೂಲ್ಗೆ?
ಹೊಕ್ಕೀವ್ರಿ ಈಗ.
ಅದೇ ಹೋಗಲ್ಲ, ಏನು ಎಮ್ಮೆ ಮೇಯ್ಸಕ್ಕೆ.
ಎಷ್ಟು ದಿನ ಆಯ್ತಪ್ಪ ಹೋಗಿ ಸ್ಕೂಲ್ಗೆ?
ಹಾಂ
ಎಷ್ಟು ದಿನ ಆಯಿತು ಸ್ಕೂಲ್ಗೆ ಹೋಗಿ? ನಿಮ್ಮ ಅಣ್ಣವ್ರು ಹೇಳ್ತಾ ಇದ್ರೆ ಸ್ಕೂಲ್ಗೆ ಹೋಗಿಲ್ಲ ಅಂತ.
ಹಾಂ, ಅವತ್ತು ಫಸ್ಟ್ನೇ ದಿವಸ ಬಂದಾಗ ರೀ ಅದು.
ಇವಾಗ ರೆಗ್ಯುಲರ್ ಹೋಗ್ತೀಯಾ?
ಹ್ಞೂ
ಆಯಿತು, ಕರೆಕ್ಟಾಗಿ ಹೋದ್ರೆ ಮಾತ್ರ ಪಪ್ಪಿ ಟೂಲಿ, ಇಲ್ಲ ಅಂದರೆ ಇಲ್ಲ, ಓಕೆನಾ?
ಹ್ಞೂ ಹಾಂ, ಆತು ರೀ.
ಹ್ಞೂ.
ನೀನು
ಪಪ್ಪಿ 2 ನಾವೇ ಮಾಡಿದ್ರೆ ನಿಮ್ಮ ಚಾನಲ್ ಎಲ್ಲ ಚಾನಲ್ ಹಾಕ್ಯಂಬೇಕು ರೀ, ನಿಮಗೂ thanks ರೀ.
ಇವಾಗಲೇ ಪ್ರಮೋಷನ್ನು ಪಪ್ಪಿ ಟೂಗ.
ಹ್ಞೂ ಅಕ್ಕ.
ಇವಾಗ ಸ್ಕೂಲ್ಗೆ ಯಾಕೆ ಹೋಗ್ತಿಲ್ಲ ನೀನು?
ಹೊಕ್ಕೀವ್ರಿ.
ಹೋಗಲ್ಲ ಅಂತ ಹೇಳಿದ್ರು.
ಅದು ಫಸ್ಟ್ನೇ ದಿವಸ ಬಂದಾಗ ಬಿಡ್ರಿ.
ಇವಾಗಲೇ ದೊಡ್ಡ ಹೀರೋ ಆದ್ಯಾ ನೀನು?
ಹ್ಞೂ. ಏನು ದೊಡ್ಡ ಏರಿಯಾ ಅಲ್ಲ ಬಿಡ್ರಿ.
ಅದಿಲ್ಲ ಬಿಡ್ರಿ ಮೇಡಮ್, ಆ ಅಮ್ಮ ಇಲ್ಲ ಅವ್ರಿಗೆ. ಸೊ ಅದಿದ್ದರೆ ಊರಲ್ಲಿ ಕುರಿ ಮೇಯ್ಸಕ್ಕೆ ದನ ಮೇಯ್ಸಕ್ಕೆಲ್ಲ ಹೋಗ್ತಿದ್ದಿಲ್ಲ, ಅವನು ಡೌನ್ ಟು ಅರ್ಥ ಆಗಿ ಇದ್ದಾರೆ. ಇನ್ನು ಅವನಿಗೆ ಒಂದು ಸ್ವಲ್ಪ ಬಂದಿದೆ ಆ್ಯಟಿಟ್ಯೂಡ್ ಬಂದಿದೆ ಅವನಿಗೆ, ನಾನು ಹೀರೋ ಅನ್ನೋದು ಒಂದು ಸ್ವಲ್ಪ ಅವನಿಗಿದೆ, ಇವನಿಗಿಲ್ಲ ಅದು.
ಹೌದೇನೋ, ಹೀರೋ ಆಟಿಟ್ಯೂಡ್ ಬಂದಿದೆಯಂತೆ.
ಗೊತ್ತಿಲ್ಲ ರೀ.
ನೀ ಹೇಳ್ಬೇಕು. ಓಕೆ, ಹೀರೋ ಆದರೆ ಯಾರ ಥರ ಹೀರೋ ಆಗಬೇಕು ಅಂತ ಆಸೆ ನಿಂಗೆ?
ಎಲ್ಲ ಥರ ಹೀರೋ ಆಗ್ಬೇಕಂತ.
ಆ್ಯಕ್ಷನ್ ಸಿನಿಮಾ ಇಷ್ಟನಾ ಅಥವಾ ಕೂಲ್ ಕ್ಲಾಸ್ ಹೀರೋ ಇಷ್ಟನಾ?
ಹಂಗಂದ್ರೆ
ಸಿನಿಮಾ ಯಾವ ಥರ ಇಷ್ಟ ನಿನಗೆ? ಮಾಸ್ ಇಷ್ಟ?
ಯಾವ ಥರ ಕರೀತಾರ ಆ ಥರ.
ಆ ಥರ ಯಾವ ಸಿನಿಮಾ ಆದರೂ ಮಾಡ್ತೀಯಾ?
ಹ್ಞೂ.
ಯಾರು ನಿನ್ನ ಫೇವ್ರೆಟ್ ಹೀರೋ?
ದರ್ಶನ್ ಸರ್.
ನಿಮಗೆ?
ಇವರು ಧ್ರುವ ಸರ್.
ಧ್ರುವ ಸರ್. ಯಾಕೆ ದರ್ಶನ್ ಸರ್ ಅಂದರೆ ಇಷ್ಟ?
ಅವ್ರ ಪಿಕ್ಚರೆಲ್ಲ ನೋಡೀವ್ರಿ, ಅದು ಚಂದ ಮಾಡ್ಯಾರ ಅದಕ್ಕೆ.
ಎಲ್ಲಾದರೂ ದರ್ಶನ್ ಸರ್ ಒಟ್ಟಿಗೆ ಆ್ಯಕ್ಟ್ ಮಾಡೋ ಅವಕಾಶ ಸಿಕ್ಕಿದ್ರೆ ಹೋಗ್ತೀಯಾ?
ಹ್ಞೂ ರೀ, ಯಾವ ಹೀರೋ ಸರ್ ಕರೆದ್ರೂ ಹೋಗ್ತೀವಿ ರೀ.
ಸರ್, ಇವಾಗ ಯಾವ್ಯಾವ ಥಿಯೇಟರಲ್ಲಿ ಸಿನಿಮಾ ಓಡ್ತಾ ಇದೆ?
ಇವಾಗ ಬೆಂಗಳೂರಲ್ಲಿ ಮಿರಜಲ್ಲಿದೆ. ಸೊ ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಕುಷ್ಟಗಿದೆ, ಹಿಲ್ಕಲ್ಲಿದೆ, ಆಮೇಲೆ ಲಿಂಗಸೂಗೂರು, ಮಾನ್ವಿ ಆ ಭಾಗದಲ್ಲಿ ಒಂದು 7-8 ಸೆಂಟ್ರಲ್ಲಿದೆ. ಟೋಟಲಿ ಒಂದು 9 ಸೆಂಟ್ರಲ್ಲಿ 50 ಡೇಸು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಮೇಡಮ್.
ನೆಕ್ಸ್ಟು ಪಪ್ಪಿ 2 ಸಿನಿಮಾಗೂ ಉತ್ತರ ಆ ಭಾಗದವರೇ ಇರ್ತಾರಾ ಈ ಚಿತ್ರೀಕರಣದಲ್ಲಿ, ಪಪ್ಪಿ 2 ಸಿನಿಮಾದಲ್ಲಿ?
ಹೌದು, ಕಥೆನೇ ನಿಮಗೆ ಆ ಭಾಗದಲ್ಲಿ ಆಗಿರೋದ್ರಿಂದ ಆ ಭಾಗದ ಕಲಾವಿದರು, ಅದು ನ್ಯಾಚುರಲ್ ಕಲಾವಿದರೇ ಹಾಕ್ಕೊಂಡು ಈ ಪ್ಯಾಟ್ರನ್ನಲ್ಲೇ ಮಾಡ್ಬೇಕನ್ನೋದು ಇದೆ. ನೋಡೋಣ, ಜನರಿಗೆ ಈ ಥರ ಇಷ್ಟ ನೋಡಿ. ಒಂದು ಸ್ಟಾರ್ ಕ್ಯಾಸ್ಟ್ ಇಲ್ಲದೆ ಈ ಸಿನಿಮಾನ, ಒಂದು ಚಿಕ್ಕ ಸಿನಿಮಾನ 50 ಡೇಸ್ ಮಾಡಿದಾರೆ ಅಂತಂದರೆ ಜನರಿಗೆ ಈ ಥರ ಸಬ್ಜೆಕ್ಟ್ ಇಷ್ಟ. ಸೊ ಹಾಗಾಗಿ ಈ ಥರ ಭಾಗದ ಕತೆಗಳನ್ನು, ಅಂದ್ರೆ ನ್ಯಾಚುರಲ್ ಕತೆಗಳನ್ನು ಹೇಳ್ಬೇಕನ್ನೋದು ನಂದು ಆಸೆ ಮೇಡಮ್.
ಏನ್ರೋ ನೀವು ಸಿನಿಮಾದ ಡೈಲಾಗ್ ಮರ್ತ್ರ ಅಥವಾ ನೆನಪಲ್ಲಿ ಇದೆಯಾ?
ಐತ್ರಿ.
ನೆನಪೈತ್ರಿ.
ಒಂದು ಡೈಲಾಗ್ ಬಿಡಿ ಹಂಗೆ.
ಅದೇ ನಮ್ಮ ರಾಷ್ಟ್ರ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹ್ಞೂನ್ಲೆ, ನೀನೇನು ಅನ್ಕಂದಿ?
ನಾ ಟಮಟ ಅನ್ಕೊಂಬಿಟ್ಟಿನ್ಲಿ.
ಮಬ್ಬ ತರಕಾರಿಲಿ.
ಎರಡು ಹಣ್ಣದವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಗ್ಬಿಟ್ಟತ್ಲಿ.
ಹೌದನು?
ಬೇರೆ ಹೇಳ್ರಿ.
ಹಾಂ, ದಡ್ಡಿಗೆ.
ಯಾವ್ದು ಸ್ವಲ್ಪ ದುಡ್ಡು ಅರ್ಜೆಂಟ್ ಕೊಡು, ತೊಯ್ಬ್ರಂ ಬಾಲಿ.
ಮಗನ, ನಂಗೆ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿ ಅನ್ಲೆ?
ಇಲ್ಲ ಬಾಲಿ, ಅವತ್ತು ಒಂದು ದಿವಸ ಬಂದಿದ್ದಲ್ಲ ಬಾಲಿ, ಇನ್ನೇ ಮಕ್ಕ ಬರ್ತೀನಿ ಬಾಲಿ, ಹೋಯ್ಬ್ರಂ ಬಾಲಿ.
ಹ್ಞೂ, ಅವನವ್ನು ಬೆಂಗ್ಳೂರಾಗ ಉಸಿರಾಡಕ್ಕೆ ಒಳ್ಳೆ ಗಾಳಿ ಸಿಗವಲ್ತು, ಅಂಥದ್ರಾಗ ಈ ನನ್ನ ಮಗಂಗೆ ಏಲಕ್ಕೆ ತಣ್ಣನ್ ಗಾಳಿ ಬೇಕಂತ.
ಈಗ ನಿಮ್ಮ ಸಿನಿಮಾ 50 ಡೇಸ್ ಆಯಿತು. ನಿಮ್ಮ ಸಿನಿಮಾ ನೋಡಿದ ಜನಕ್ಕೆ ಏನು ಹೇಳ್ತೀರಾ?
ಎಲ್ಲ ನಮ್ಮ ಸಿನಿಮಾ 50 ಜನ ಬಾಳ್ಸೋದಕ್ಕೆ ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೆ thanks ರೀ. ಮತ್ತು ಅದ್ರ ಇವರು ರಮ್ಯಾ ಮೇಡಮು, ಧ್ರುವ ಸರ್, ಇವರು ಶಿವಣ್ಣ ಸರ್, ಮತ್ತು ಹೊಳ್ಳಿ ಇವರು ಇವರು ಯಾರು
Vinay Rajkumar sir, Vinay Rajkumar, Naveen Shankar sir,
ಮತ್ತು ಹೊಳ್ಳಿ ಇದೇ ಈಗ ಅವ್ರು ಯಾರಪ್ಪ, Naveen Shankar sir, ಅವ್ರಿಗೆಲ್ಲರಿಗೆ thanks ರೀ.
Naveen Shankar sir.
ನಮ್ಮ ಪಿಕ್ಚರ್ ನೋಡಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ thanks ರೀ. Ramya madam, Dhruva Sarja sir, Shivaraj Kumar sir, Yuvaraj Kumar sir, Vinay Rajkumar sir, Naveen Shankar ಸರ್ಗೆ ಎಲ್ಲರಿಗೂ thanks ರೀ. ಹಂಗೆ ಪಪ್ಪಿ ಟೂನು ಬಂದ್ರೆ ನೀವು ನೋಡಿರಿ, ಎಲ್ಲರೂ ನೋಡ್ರಿ ಅಂತ ಕೇಳ್ತೀನಿ.
ಸರ್, ಈಗಾಗಲೇ 50 ದಿನ ಪೂರೈಸಿದೆ, ಇನ್ನೂ ಹೆಚ್ಚು ಹೆಚ್ಚು ದಿನ ಪೂರೈಸುವಂಗಾಗಲಿ sir cinema.
Thank you madam, thank you. ಇದಕ್ಕೆಲ್ಲ ಮೇನು ನಿಮ್ಮ ಸಹಕಾರ ತುಂಬ ಮುಖ್ಯ. ನಿಮ್ಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ. ತುಂಬ thank you.
Thank you so much. ಇದಿಷ್ಟು ಪಪ್ಪಿ ಸಿನಿಮಾ ತಂಡದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.